ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಎರಡು ಆರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ G P S T R ಪರೀಕ್ಷೆಯ ಸಮಾಜ ವಿಜ್ಞಾನ ಪೇಪರ್ ಎರಡರಲ್ಲಿನ ವಿವರಣಾತ್ಮಕ ಉತ್ತರಗಳನ್ನು ನೋಡೋಣ. ಐವತ್ತೊಂದನೇ ಪ್ರಶ್ನೆಯಿಂದ ಹಿಡಿದು ಅರವತ್ತನೇ ಪ್ರಶ್ನೆ ತನಕ ಉತ್ತರವನ್ನು ಯಾವ ರೀತಿ ಬರೀಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ತಡ ಮಾಡದೆ ಈ ಪ್ರಶ್ನೆ ಉತ್ತರಗಳನ್ನು ನೋಡ್ಕೋತಾ ಹೋಗೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು ಪ್ರಶ್ನೆಗೆ ಎರಡು ಅಂಕಗಳು ಇರ್ತವೆ. ಐವತ್ತೊಂದನೇ ಪ್ರಶ್ನೆ ಬಂದು, ಬಕ್ಸಾರ್ ಕದನದ ಪರಿಣಾಮಗಳನ್ನು ಬರೆಯಿರಿ. ಈ ಪ್ರಶ್ನೆಗೆ ಉತ್ತರ ಬೇ ಈ ಉತ್ತರಕ್ಕೆ ಹೆಚ್ಚಿನ ಮಾಹಿತಿ ಬೇಕಾದರೆ ಹತ್ತನೇ ಭಾಗ ಒಂದು ಸಮಾಜ ವಿಜ್ಞಾನದಲ್ಲಿ ನೋಡ್ಬೋದು. ಅದ್ರ ಆ ಪುಸ್ತಕದಲ್ಲಿ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಇದೆ. ಈಗ ಇದರಲ್ಲಿರುವ ಉತ್ತರವನ್ನು ನೋಡೋಣ. ಬಕ್ಸಾರ್ ಕದನವು ಹದಿನೇಳುನೂರ ಅರವತ್ತ್ನಾಲ್ಕರಲ್ಲಿ ಮೀರ್ ಕಾಸಿಂ ಸಂಯುಕ್ತ ಸೇನೆ, ಅಂದರೆ ಮೀರ್ ಕಾಸಿಂ, ಮೊಘಲ್ ದೊರೆ ಎರಡನೇ ಶಾ ಆಲಂ ಮತ್ತು ಔದ್ನ ನವಾಬ್ ಶುಜ್ ಉದ್ ದೌಲ್ ದೌಲ್ನ ಹಾಗೂ ಬ್ರಿಟಿಷ್ ಹೆಕ್ಟರ್ ಮನ್ರೋ ನಡುವೆ ಈ ಯುದ್ಧ ನಡೀತದೆ. ಬಕ್ಸಾರ್ ಕದನ ಅನ್ನುವುದು ಹದಿನೇಳುನೂರ ಅರವತ್ತ್ನಾಲ್ಕರಲ್ಲಿ ಈ ಮೀರ್ ಮೀರ್ ಕಾಸಿಂ ಮತ್ತು ಮೊಘಲ್ ದೊರೆ ಎರಡನೇ ಶಾ ಆಲಂ ಮತ್ತು ಔದ್ನ ನವಾಬ್ ಶುಜ್ ಉದ್ ದೌಲ್ನ ನಡುವೆ ಈ ಕದನ ನಡೆಯುತ್ತದೆ. ಇದರ ಪರಿಣಾಮಗಳನ್ನು ಕೇಳಿದ್ದಾರೆ. ಪರಿಣಾಮಗಳನ್ನು ಬರೆಯೋಕ್ಕಿಂತ ಮುಂಚೆ ಪೀಠಿಕೆ ತರಹ ಒಂದು ಸ್ವಲ್ಪ ಈ ಬಕ್ಸಾರ್ ಕದನ ಯಾವಾಗ ನಡೆಯಿತು, ಎಲ್ಲಿ ನಡೆಯಿತು ಮತ್ತು ಯಾರ ಯಾರ ನಡೆಯಿತು ಅನ್ನೋದನ್ನು ಒಂದೆರಡು ವಾಕ್ಯದಲ್ಲಿ ಬರೆಯಬೇಕು. ನಂತರ ಅದರ ಪರಿಣಾಮಗಳನ್ನು ನೋಡೋಣ. ಕೆಳಗಡೆ ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಎರಡನೇ ಶಾ ಆಲಂ ನೀಡಿದನು. ಶಾ ಆಲಂ ವಾರ್ಷಿಕ ಇಪ್ಪತ್ತಾರು ಲಕ್ಷ ರೂಪಾಯಿಗಳನ್ನು ಪಡೆದು ಬಂಗಾಳದ ಮೇಲಿನ ತನ್ನ ಹಕ್ ಹಕ್ಕನ್ನೆಲ್ಲ ಬಿಟ್ಟುಕೊಡಬೇಕಾಯಿತು. ಔದ್ನ ನವಾಬನಾದ ಶುಜ್ ಉದ್ ದೌಲ್ನು ಕಂಪನಿಗೆ ಯುದ್ಧ ಯುದ್ಧ ನಷ್ಟ ಪರಿಹಾರವಾಗಿ ಐವತ್ತು ಲಕ್ಷ ರೂಪಾಯಿಗಳನ್ನು ಕೊಡಬೇಕಾಯಿತು. ಬಕ್ಸಾರ್ ಕದನದಿಂದ ಇದೆಲ್ಲ ಪರಿಣಾಮಗಳನ್ನು ನಾವು ಈ ರೀತಿಯಾಗಿ ಪಾಯಿಂಟ್ಸ್ ಮಾಡಿ ಪರಿಣಾಮಗಳನ್ನು ಬರೆಯೋದ್ರಿಂದ ಹೆಚ್ಚಿನ ಅಂಕಗಳನ್ನು ನಾವು ಗಳಿಸಬಹುದು. ಇದು ಉತ್ತರ ಎರಡು ಅಂಕಕ್ಕಿಂತ ಮೂರು ಅಂಕಕ್ಕೂ ಆಗುತ್ತೆ. ಇದರಲ್ಲಿ ನಿಮಗೆ ನೆನಪಿದ್ದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಬರಿಬೇಕು. ಮತ್ತು ಐವತ್ತೆರಡನೇ ಪ್ರಶ್ನೆ, ಬ್ರಿಟಿಷ್ ಅಧಿಕಾರ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ನೀತಿಯು ಹೇಗೆ ಸಹಕಾರಿಯಾಯಿತು ಅನ್ನೋದನ್ನು ಕೇಳಿದ್ದಾರೆ. ಇಲ್ಲಿ ಏನು ಬರೆಯಬೇಕು ಉತ್ತರ ನೋಡೋಣ. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಗವರ್ನರ್ ಜನರಲ್ ಆಗಿ ಭಾರತಕ್ಕೆ ಆಗಮಿಸಿದ ಲಾರ್ಡ್ ಡಾಲ್ ಹೌಸಿ ಭಾರತದ ಮೇಲೆ ನೇರ ಆಡಳಿತವನ್ನು ವಿಸ್ತರಿಸುವ ಉದ್ದೇಶದಿಂದ ಈ ನೀತಿಯನ್ನು ಜಾರಿಗೆ ತರ್ತಾರೆ. ಈ ನೀತಿಯಿಂದ ಬ್ರಿಟಿಷರಿಗೆ ಭಾರತದಲ್ಲಿ ತಮ್ಮ ಅಧಿಕಾರ ವಿಸ್ತರಣೆಗೆ ಅನುಕೂಲವಾಗುವಂಥ ಎಂ ನೀತಿ ಅಂತ ಏನು ಕೂಡ ಹೇಳ್ಬೋದು ಇದನ್ನು. ಮುಂದೆ ಬಂದು, ಈ ರೀತಿಯ ಪ್ರಕಾರ ಯಾವುದೇ ಒಬ್ಬ ಭಾರತೀಯ ರಾಜ ಮಕ್ಕಳಿಲ್ಲದೆ ಮೃತನಾದರೆ, ಮರಣ ಹೊಂದಿದರೆ ಅವನ ದತ್ತು ತೆಗೆದುಕೊಂಡಿದ್ದ ಪುತ್ರನಿಗೆ ಉತ್ತರಾಧಿಕಾರತ್ವದ ಹಕ್ಕಿರಲಿಲ್ಲ.
ಹೀಗೆ ಭಾರತೀಯ ರಾಜರು ತಮ್ಮ ಸಂಸ್ಥಾನವನ್ನು ಕಳೆದುಕೊಂಡು ಬ್ರಿಟಿಷರ ಕುತಂತ್ರಕ್ಕೆ ಒಳಗಾಗಬೇಕಾಯಿತು. ಈ ಇದ ಉತ್ತರ ಇನ್ನೂ ಹೆಚ್ಚು ಮಾಹಿತಿ ಬೇಕಾದರೆ ನಿಮಗೆ ಹತ್ತನೇ ಭಾಗ ಒಂದು ಸಮಾಜ ವಿಜ್ಞಾನದಲ್ಲಿ ಕಾಣಬಹುದು ನೀವು. ಐವತ್ತ್ಮೂರನೇ ಪ್ರಶ್ನೆ, ಸಂಪತ್ತಿನ ಪ್ರವಾಹ ಸಿದ್ಧಾಂತವನ್ನು ವಿವರಿಸಿ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಇದು ಸಂಪತ್ತಿನ ಪ್ರವಾಹ ಅನ್ ಅಂದಮೇಲೆ ನಮಗೇನಾಗುತ್ತೆ, ಇದು ಎಂಥ ಪ್ರಶ್ನೆ, ಇದು ಎಲ್ಲಿಂದ ಬಂದಿದೆ, ನಾವು ಓದಿದ್ದು ಸಂಪತ್ತಿನ ಸಂಪತ್ತಿನ ಸೋರಿಕೆ ಸಿದ್ಧಾಂತ ಅಂತ ಓದೀವಿ ಅಂತ ಅನ್ನಿಸ್ಬೋದು. ಸಂ ಸಂಪತ್ತಿನ ಪ್ರವಾಹ ಅಂದರೂ ಒಂದೇ ಒಂದೇ ಮತ್ತು ಸೋರಿಕೆ ಸಿದ್ಧಾಂತ ಅಂದರೂ ಒಂದೇ. ಇದನ್ನು ಇದ್ರ ವಿತ್ ಉತ್ತರವನ್ನು ನೋಡ್ಕೊತಾ ಹೋಗೋಣ. ಈ ಸಿದ್ಧಾಂತದ ಬಗ್ಗೆ ನಿಮ್ಗೆ ಎಷ್ಟು ಮಾಹಿತಿ ಗೊತ್ತಿದೆಯಲ್ಲ ಅದನ್ನೆಲ್ಲ ಪಾಯಿಂಟ್ಸ್ ಮಾಡಿ ಈ ರೀತಿ ಬರಿಬೇಕು. ದಾದಾಬಾಯಿ ನವರೋಜಿಯವರು ತಮ್ಮ Poverty and Un British Rule in India ಎಂಬ ಕೃತಿಯಲ್ಲಿ ಸಂಪತ್ತಿನ ಪ್ರವಾಹ ಸಿದ್ಧಾಂತವನ್ನು ಮಂಡಿಸ್ತಾರೆ. ಭಾರತದ ಸಂಪತ್ತು ಮತ್ತು ಸಂಪನ್ಮೂಲಗಳನ್ನು ಯಾವುದೇ ಆರ್ಥಿಕ ಮತ್ತು ವಸ್ತು ರೂಪದ ಸಮಾನ ಆದಾಯ ಅಥವಾ ಲಾಭವಿಲ್ಲದೆ ಇಂಗ್ಲೆಂಡಿಗೆ ಹರಿದು ಹೋದದ್ದನ್ನು ಈ ಸಂಪತ್ತಿನ ಪ್ರವಾಹ ಸಿದ್ಧಾಂತದಲ್ಲಿ ಅವರು ವಿವರವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ನಾಗರಿಕ ಮತ್ತು ಸೇನಾ ಅಧಿಕಾರಿಗಳ ವೇತನ ಮತ್ತು ಪಿಂಚಣಿ, ಆಡಳಿತದ ವೆಚ್ಚ ಇತ್ಯಾದಿ ಸಾಕಷ್ಟು ಸಂಪತ್ತು ಇಂಗ್ಲೆಂಡಿಗೆ ಹರಿದು ಹೋಯಿತು. ಇದು ಎಲ್ಲ ಸಂಪತ್ತಿನ ಸೋರಿಕೆ ಸಿದ್ಧಾಂತದೊಳಗೆ ಬರುತ್ತದ. ಮುಂದೆ ಬಂದುಬಿಟ್ಟು ಐವತ್ನಾಲ್ಕನೇ ಪ್ರಶ್ನೆ, ಪುರಂದರದಾಸರು ಭಕ್ತಿಯನ್ನು ಕುರಿತು ಪ್ರಸ್ತಾಪಿಸಿದ ಪ್ರಸ್ತಾಪಿಸಿರುವ ಅಂಶಗಳನ್ನು ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಇದು ಭಕ್ತಿ ಪಂಥದ ಪಾಠದ ಮೇಲಿನ ಪ್ರಶ್ನೆ ಇದೆ. ಇದು ಆರನೇ ತರಗತಿಯಲ್ಲಿ ಭಾಗ ಎರಡರಲ್ಲಿ ಬರುವ ಅಧ್ಯಾಯ ಹದಿನಾರು ಭಾರತೀಯ ವೈಚಾರಿಕತೆ ಮತ್ತು ಭಕ್ತಿ ಪಂಥ ಪಾಠದ ಮೇಲೆ ಇರುವ ಪ್ರಶ್ನೆ ಇದು. ಭಕ್ತಿ ಪಂಥದ ಮೇಲೆ ಈ ಸಲ ಪುರಂದರದಾಸರು ಕೇಳ್ಯಾರಪ್ಪ ಅಂದರೆ ಮುಂದಿನ ಸಲ ಯಾರ್ದು ಬರ್ತದಪ್ಪ ಅಂದ್ರೆ ಅಕ್ಕ ಮಹಾದೇವಿ, ಬಸವೇಶ್ವರವ್ರದ್ದು, ಮಧ್ವಾಚಾರ್ಯರದ್ದು, ಶಂಕರಾಚಾರ್ಯರ ಬಗ್ಗೆ ಬರ್ಬೋದು. ಇದನ್ನು ನೋಡ್ಕೋಬೇಕು ನೀವು. ಭಕ್ತಿ ಪಂಥ ಪಾಠವನ್ನು ಪೂರ್ತಿ ಚೆನ್ನಾಗಿ ಓದ್ಕೊಂಬಿಡಿ. ಪುರಂದರದಾಸರು ವೈಷ್ಣವ ಭಕ್ತಿ ಪಾರಂ ಪಾರಮ್ಯದ ಹರಿ ಸಂಕೀರ್ತನಗಳ ಮುಖಾಂತರ ಕನ್ನಡ ಸಾಹಿತ್ಯ, ಕರ್ನಾಟಕ ಸಂಗೀತಕ್ಕೆ ಮೌಖಿಕ ಕೊಡುಗೆಯನ್ನು ನೀಡಿದ್ದಾರೆ. ಅದಕ್ಕೆ ಅವ್ರಿಗೆ ಏನಂತ ಕರೀತಾರಪ್ಪ ಅಂದ್ರೆ ಪುರಂದರದಾಸರಿಗೆ ಕರ್ನಾಟಕದ ಸಂಗೀತದ ಪಿತಾಮಹ ಅಂತೇಳಿ ಕರಿತೀವಿ ನಾವು ಅವರಿಗೆ. ಪುರಂದರದಾಸರು ತಮ್ಮ ಕೀರ್ತನೆಗಳ ಮೂಲಕ ಸಾಮಾಜಿಕ ಕಳಕಳಿ, ಡಾಂಭಿಕ ಭಕ್ತಿ ವಿಡಂಬನೆ ಕುರಿತಾಗಿ ಅಭಿವ್ಯಕ್ತಿ ಪಡಿಸುವುದನ್ನು ನಾವು ಭಕ್ತಿ ಪ ಭಕ್ತಿಪಂಥ ಪಾಠದ ಒಳಗೆ ನೋಡಬಹುದು. ಭಕ್ತಿ ಎಂದರೆ ಯಾಗ ಯಜ್ಞಗಳನ್ನು ತಿರಸ್ಕರಿಸಿ ಮೂಢನಂಬಿಕೆಗಳನ್ನು ಅಲ್ಲಗಳೆದು ಆತ್ಮಶೋಧನೆಗಾಗಿ, ಆಂತರಿಕ ಶುದ್ಧಿಗಾಗಿ ನಾವು ಕೈಗೊಳ್ಳಬೇಕಾದ ಕಾರ್ಯವಾಗಿದೆ. ಇದನ್ನೇ ನಾವು ಭಕ್ತಿ ಮಾರ್ಗವಂತ ಕರಿತೀವಿ. ಭಕ್ತಿಯಿಂದ ಹೋದರೆ ನಾವು ಮುಕ್ತಿಯನ್ನು ಪಡಿಬಹುದು ಅಂಥೇಳಿ ಪುರಂದರದಾಸರು ಹೇಳ್ತಾರೆ. ಅದೇ ರೀತಿ ಈ ವಿಡಿಯೋ ನೋಡೋದ್ರ ಮೂಲಕ ನೀವು ಇದನ್ನು ನೋಟ್ಸ್ ಮಾಡ್ಕೋಬಹುದು, ಇಲ್ಲಾಂದರೆ ಸ್ಕ್ರೀನ್ಶಾಟಲ್ಲಿ ತೊಗೊಂಡು ನೀವು ಫ್ರೀ ಇದ್ದಾಗ ಓದ್ಕೋಬಹುದು. ಮತ್ತು ಈ ರೀತಿ ಪಾಯಿಂಟ್ಸ್ ಮಾಡಿ ನಿಮ್ಮ ಹತ್ರ ಇಟ್ಕೋಬೋದು. ಎಕ್ಸಾಮ್ ಬಂದಾಗ ರಿವಿಷನ್ ಮಾಡೋಕೆ ನಿಮಗೆ ಬಹಳ ಯೂಸ್ ಆಗುತ್ತೆ.
ಐವತ್ತೈದನೇ ಪ್ರಶ್ನೆ, ಪುನರುಜ್ಜೀವನ ಕಾಲದ ಸಾಹಿತ್ಯ ಬೆಳವಣಿಗೆಯನ್ನು ಉದಾಹರಣೆಗಳೊಂದಿಗೆ ವಿವರಿಸಿರಿ. ಪುನ ಮೊದಲೇನು ಬರಿಬೇಕಪ್ಪ ಅಂದರೆ ನಿಮಗೆ ಗೊತ್ತಿದ್ದ ನಮಗೆ ಗೊತ್ತಿದ್ದಂಷ್ಟು ಮಾಹಿತಿಯನ್ನು ನೀವು ಒಂದೆರಡು ಲೈನಲ್ಲಿ ನಿಮ್ಮ ವಾಕ್ಯಗಳಲ್ಲಿ ಮೊದಲು ಬರಿಬೇಕು. ಅದನ್ನು ಪೀಠಿಕೆ ಅಂತೇಳಿ ಹಾಕಿ ಬರೋದೇನು ಬೇಕಾಗಿಲ್ಲ, ಜಸ್ಟ್ ಒಂದೆರಡು ಲೈನ್ ಬರೆದ್ರೆ ಸಾಕು. ಪುನರುಜ್ಜೀವನ ಪದದ ಅರ್ಥ ಪುನರ್ಜನ್ಮ ಅಥವಾ ಪುನರ್ಜಾಗೃತಿ. ಇಟಲಿಯನ್ನು ನಾವೇನಂತ ಕರಿತೀವಿ? ಪುನರುಜ್ಜೀವನದ ತವರೂರು ಎಂದು ಎಂದು ಕರೆಯುತ್ತೇವೆ. ಇಟಲಿ ಅನೇಕ ಸಾಹಿತ್ಯ ದಿಗ್ಗಜರ ತವರೂರು. ಫ್ರಾನ್ಸ್, ಇಂಗ್ಲೆಂಡ್, ಜರ್ಮನಿ ದೇಶಗಳು ಕೂಡ ಸಾಕಷ್ಟು ಸಾಹಿತ್ಯ ಸಾಹಿತ್ಯ ಪ್ರತಿಭೆಗಳನ್ನು ಸೃಷ್ಟಿಸಿದವು. ಸಾಹಿತ್ಯ ಮತ್ತು ಬರವಣಿಗೆಯ ಮೂಲಕ ಜನರಲ್ಲಿ ಹಲವಾರು ಸಾಹಿತಿಗಳು ಜಾಗೃತಿಯನ್ನು ಮೂಡಿಸಿದ್ದಾರೆ. ಉದಾಹರಣೆಗೆ ಪುನರುಜ್ಜೀವನದ ಪಿತಾಮಹ ಯಾರಪ್ಪ ಅಂದರೆ ಪೆಟ್ರಾರ್ಕ್, ಅವರು ಆಫ್ರಿಕಾ ದೇಶದವರು. ಟಾಂಡೆ ಏನು ಮಾಡ್ತಾರಪ್ಪ ಅಂದ್ರೆ ಡಿವೈನ್ ಕಾಮಿಡಿ ಅಂತ ಹೇಳಿ ಬರೀತಾರೆ. ಥಾಮಸ್ ಮೋರೋ ಮೋರ್ ಯುಟೋಪಿಯಾ ಎಂಬ ಕೃತಿಯನ್ನು ಬರೀತಾರೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದಲ್ಲಿ ನೀವು ನೋಡ್ಕೋಬಹುದು. ಐವತ್ತಾರನೇ ಪ್ರಶ್ನೆ, ಇತಿಹಾಸದ ಅಧ್ಯಯನದಲ್ಲಿ ನಾಣ್ಯಗಳ ಮಹತ್ವವನ್ನು ವಿವರಿಸಿರಿ ಅಂತೇಳಿ ಪ್ರಶ್ನೆ ಅದ. ಇದು ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪಾಠದಲ್ಲಿ ಆಧಾರಗಳು ಎಂಬ ಪಾಠದಲ್ಲಿ ಈ ಪ್ರಶ್ನೆ ಬರ್ತದೆ. ಏನಪ್ಪ ಅಂದರೆ ಈ ನಾವು ಇತಿಹಾಸವನ್ನು ಅಧ್ಯಯನ ಮಾಡಬೇಕಂದ್ರೆ ನಮಗೆ ಹಲವಾರು ಆಧಾರಗಳು ಬೇಕಾಗ್ತವೆ. ಅದರಲ್ಲಿ ಏನು ಬರ್ತದಪ್ಪ ಅಂದರೆ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು ಇವೆಲ್ಲ ಬರ್ತವೆ. ಈ ಸಲ ನಾಣ್ಯಗಳ ಮೇಲೆ ಪ್ರಶ್ನೆ ಬಂದದಪ್ಪ ಅಂದಮೇಲೆ ಮುಂದಿನ ಸಲ ಶಾಸನಗಳ ಮೇಲೆ ಬರ್ಬೋದು, ಸ್ಮಾರಕಗಳ ಮೇಲೆ ಬರ್ಬೋದು. ಈ ಪಾಠವನ್ನು ಚೆನ್ನಾಗಿ ಓದಿ. ಈ ಇದು ನಾಣ್ಯಗಳ ಮೇಲೆ ಯಾವ ರೀತಿ ನಾವು ಪಾಯಿಂಟ್ಸನ್ನು ಮಾಡಿವಲ್ಲ, ಅದೇ ರೀತಿ ಸ್ಮಾರಕ ಮತ್ತು ಶಾಸನಗಳ ಮೇಲೆ ಪಾಯಿಂಟ್ಸನ್ನು ಮಾಡಿ ಇಟ್ಕೋಬೇಕು. ಈ ಸದ ನಾಣ್ಯಗಳ ಮಹತ್ವವನ್ನು ನೋಡೋಣ. ಇತಿಹಾಸವನ್ನು ಅಧ್ಯಯನ ಮಾಡಲು ಆಧಾರಗಳು ಅತ್ಯಗತ್ಯ. ನಾಣ್ಯಗಳು ಇತಿಹಾಸವನ್ನು ಅರಿಯಲು ಇರುವಂಥ ಪ್ರಮುಖ ಪುರಾತತ್ವ ಆಧಾರವಾಗಿದೆ ನಮಗೆ. ನಾಣ್ಯಗಳು ಆಕಾರದಲ್ಲಿ ಚಿಕ್ಕದಾಗಿದ್ದರೂ ಹಲವು ಹಲವು ಮಹತ್ವದ ಸಂಗತಿಗಳನ್ನು ಒಳಗೊಂಡಿರುತ್ತದೆ. ನಾಣ್ಯಗಳ ಮೂಲಕ ನಾವು ಆ ನಾಣ್ಯವನ್ನು ಹೊರಡಿಸಿದ ರಾಜನ ಅಧೀನದಲ್ಲಿರುವ ಪ್ರದೇಶದ ವ್ಯಾಪ್ತಿ, ಆಡಳಿತದ ಭಾಷೆ, ರಾಜನ ಸಾಧನೆಯನ್ನು ನಾವು ನಾಣ್ಯಗಳ ಮೂಲಕ ತಿಳಿಯಬಹುದು. ಸಮುದ್ರಗುಪ್ತನ ನಾಣ್ಯಗಳಿಂದ ಅವನು ಸಂಗೀತ ಪ್ರಿಯನಾಗಿದ್ದನಂಥೇಳಿ ನಮಗೆ ತಿಳಿದು ಬರ್ತದೆ. ಐವತ್ತೇಳನೇ ಪ್ರಶ್ನೆ, ರಾಷ್ಟ್ರಕೂಟರ ಕಾಲದ ಶಿಕ್ಷಣ ಪದ್ಧತಿಯನ್ನು ಕುರಿತು ಬರೆಯಿರಿ ಅಂಥೇಳಿ ಪ್ರಶ್ನೆ ಅದ. ಕರ್ನಾಟಕ ಇತಿಹಾಸದಲ್ಲಿ ರಾಷ್ಟ್ರಕೂಟರ ಆಳ್ವಿಕೆ ತನ್ನದೇ ಆದಂತಹ ಛಾಪನ್ನು ಮೂಡಿಸಿದೆ. ಶಿಕ್ಷಣ ಕ್ಷೇತ್ರಕ್ಕೆ ರಾಷ್ಟ್ರಕೂಟರು ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ. ಇವರ ಕಾಲದಲ್ಲಿ ಅಗ್ರಹಾರಗಳು ಮತ್ತು ಮಠಗಳು ಅಂದಿನ ಪ್ರಮುಖ ಶೈಕ್ಷಣಿಕ ಕೇಂದ್ರಗಳಾಗಿದ್ದವು. ಸಂಸ್ಕೃತ, ವೇದ, ಜ್ಯೋತಿಷ್ಯ, ತರ್ಕಶಾಸ್ತ್ರ, ಪುರಾಣಗಳಲ್ಲಿ ಶಿಕ್ಷಣವನ್ನು ನೀಡುತ್ತಿದ್ದರು ಇವರು. ಒಟ್ಟಿನಲ್ಲಿ ರಾಷ್ಟ್ರಕೂಟರ ಕಾಲದ ಶಿಕ್ಷಣ ಪದ್ಧತಿಯು ಸುವ್ಯವಸ್ಥಿತವಾಗಿತ್ತು ಅಂಥೇಳಿ ನಾವು ಕಾಣ್ಬೋದು. ಇದರ ಹೆಚ್ಚಿನ ಮಾಹಿತಿಗೆ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪುಸ್ತಕವನ್ನು ನೀವು ರೆಫರ್ ಮಾಡ್ಕೋಬಹುದು. ಐವತ್ತೆಂಟನೇ ಪುಸ್ತ ಐವತ್ತೆಂಟನೇ ಪ್ರಶ್ನೆ ಬಂದುಬಿಟ್ಟು ಸರ್ಕಾರದ ನೇಮಕಾತಿಯ ಪದ್ಧತಿಗಳನ್ನು ವಿವರಿಸಿ ಅಂತ ಹೇಳದ. ಮೊದಲ ಈ ನೇಮಕಾತಿ ಈ ನೇಮಕಾತಿ ಎದರಲ್ಲಿ ಬರ್ತದ ನಾವು ಮೊದಲು ತಿಳ್ಕೊಬೇಕು. ಸಾರ್ವಜನಿಕ ಆಡಳಿತದ ಯಶಸ್ಸಿಗೆ ಪರಿಣಾಮಕಾರಿ ಸಿಬ್ಬಂದಿ ಅವಶ್ಯಕವಾಗಿರುತ್ತದೆ. ಉತ್ತಮ ಮತ್ತು ದಕ್ಷ ಅಧಿಕಾರಿಯನ್ನು ನೇಮಿಸಿಕೊಂಡಾಗ ಅಭಿವೃದ್ಧಿಗೆ ಪ್ರಯತ್ನಿಸುತ್ತಾರೆ. ನೇಮಕಾತಿಯಲ್ಲಿ ಎರಡು ವಿಧಗಳದಾವು. ಒಂದು ನೇರ ನೇಮಕಾತಿ, ಇನ್ನೊಂದು ಆಂತರಿಕ ನೇಮಕಾತಿ ಅಂತ ಹೇಳಿ ಬರ್ತದೆ. ಅದರಲ್ಲಿ ನೇರ ನೇಮಕಾತಿ ಅಂದರೆ ನೋಡೋಣ. ಅರ್ಹ ಅಭ್ಯರ್ಥಿಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನಿಶ್ಚಿತ ರೀತಿಯಲ್ಲಿ ಆಯ್ಕೆ ಮಾಡುವುದೇ ನೇರ ನೇಮಕಾತಿಯಾಗಿರುತ್ತದೆ. ಆಂತರಿಕ ನೇಮಕಾತಿ ಅಂದ್ರೆ ಸರ್ಕಾರಿ ಸೇವೆಯಲ್ಲಿ ಇದ್ದವರಲ್ಲಿ ಅರ್ಹರಾದವರನ್ನು ಮೇಲ್ದರ್ಜೆಯ ಹುದ್ದೆಗಳಿಗೆ ಆಯ್ಕೆ ಮಾಡುವುದೇ ಆಂತರಿಕ ನೇಮಕಾತಿಯಾಗಿದೆ. ಐವತ್ತೊಂಬತ್ತನೇ ಪ್ರಶ್ನೆ, ಜಿಲ್ಲಾ ನ್ಯಾಯಾಲಯದ ಅಧೀನದಲ್ಲಿರುವ ನ್ಯಾಯಾಲಯಗಳು ಯಾವುವು? ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ನಡೆದ ನ್ಯಾಯಾಲಯಗಳ ಸಮ್ಮೇಳನದ ಪರಿಣಾಮವಾಗಿ ಸಂವಿಧಾನದಲ್ಲಿ ಅಧೀನ ನ್ಯಾಯಾಲಯಗಳು, ಅವುಗಳ ರಚನೆ ಮತ್ತು ಕಾರ್ಯವ್ಯಾಪ್ತಿಯನ್ನು ಅಳವಡಿಸಲಾಗಿದೆ. ಜಿಲ್ಲಾ ನ್ಯಾಯಾಲಯಗಳಲ್ಲಿ ಎರಡು ವಿಧಗಳಿವೆ. ಒಂದು ನಾಗರಿಕ ನ್ಯಾಯಾಲಯ, ಇನ್ನೊಂದು ಅಪರಾಧ ನ್ಯಾಯಾಲಯಗಳಂತೇಳಿ ಬರ್ತದೆ. ಈ ನಾಗರಿಕ ನ್ಯಾಯಾಲಯಗಳಲ್ಲಿ ಬರುವಂಥ ಹಲವಾರು ಅಧೀನ ನ್ಯಾಯಾಲಯಗಳದಾವು. ಅವು ಯಾವಪ್ಪ ಅಂದರೆ ಅಧೀನ ನ್ಯಾಯಾಧೀಶರ ನ್ಯಾಯಾಲಯ, ಹೆಚ್ಚುವರಿ ಅಧೀನ ನ್ಯಾಯಾಧೀಶರ ನ್ಯಾಯಾಲಯ, ಮುನ್ಸಿಫ್ ನ್ಯಾಯಾಲಯ, ಹೆಚ್ಚುವ ಮುನ್ಸಿಫ್ ನ್ಯಾಯಾಲಯ ಅಂಥೇಳಿ ಈ ನಾಲ್ಕು ವಿಧಗಳು ಬರ್ತವೆ. ಈಗ ಮುಂದೆ ಬಂದುಬಿಟ್ಟು ಅಪರಾಧ ನ್ಯಾಯಾಲಯಗಳದ್ರೊಳಗೆ ಇದರಲ್ಲಿ ಬರುವ ಅಧೀನ ನ್ಯಾಯಾಲಯಗಳು ಯಾವಪ್ಪ ಅಂದರೆ ಮುಖ್ಯ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ, ಪ್ರಥಮ, ದ್ವಿತೀಯ, ತೃತೀಯ ದರ್ಜೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ. ಅರವತ್ತನೇ ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ಚೀನಾದೊಂದಿಗೆ ಭಾರತದ ಬಾಂಧವ್ಯದ ಬಗ್ಗೆ ತಿಳಿಸಿ. ಉತ್ತರ, ನಮ್ಮ ಸಂವಿಧಾನದ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ತತ್ವಗಳು ಐವತ್ತೊಂದನೇ ವಿಧಿಯಲ್ಲಿ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಸೌಹಾರ್ದತೆಯ ಕುರಿತು ತಿಳಿಸಲಾಗಿದೆ. ಚೀನಾ ಭಾರತದ ನೆರೆಯ ರಾಷ್ಟ್ರಗಳಲ್ಲಿ ಅತ್ಯಂತ ದೊಡ್ಡ ರಾಷ್ಟ್ರವಾಗಿದೆ. ಇದು ಬರೋಕ್ಕಿಂತ ಮುಂಚೆ ನಾವು ಇನ್ನೊಂದು ಪಾಯಿಂಟ್ ಬರೆದ್ರೂ ಚೆನ್ನಾಗಿರುತ್ತೆ ಉತ್ತರ. ನಮ್ಮ ಭಾರತದ ನೆರೆಯ ರಾಷ್ಟ್ರಗಳು ಯಾವ್ಯಾವು, ಯಾವ ದಿಕ್ಕಿನಲ್ಲಿ ಬರ್ತವು ಅನ್ನೋದನ್ನು ಒಂದು ಸ್ವಲ್ಪ ಬರೆದ್ರೂ ನಡೀತದೆ ನಿಮ್ಗೆ ಗೊತ್ತಿದ್ರೆ. ನಮ್ಮ ನೆರೆಯ ರಾಷ್ಟ್ರಗಳು ಏಳದವು, ಯಾವ ದಿಕ್ಕಿನಲ್ಲಿ ಯಾವ ದೇಶ ಬರುತ್ತೆ ಅಂಥೇಳಿ. ಅದರಲ್ಲಿ ಚೀನಾ ಅತಿ ಅತ್ಯಂತ ದೊಡ್ಡದಾದ ದೇಶವಾಗಿದೆ. ಚೀನಾ ದೇಶವು ಭಾರತದ ಭಾಗವಾಗಿರುವ ಅರುಣಾಚಲ ಪ್ರದೇಶ ತನಗೆ ಸೇರಬೇಕೆಂದು ಪ್ರತಿಪಾದಿಸುತ್ತಿದೆ. ಇದರಿಂದ ಎರಡೂ ದೇಶಗಳ ಸಂಬಂಧ ಏನಾಗ್ಯದ, ಸ್ವಲ್ಪ ಕಗ್ಗಂಟಾಗಿದೆ. ಚೀನಾ ದೇಶವು ಅಣ್ ಅಣ್ವಸ್ತ್ರ ತಯಾರಿಕೆಯಲ್ಲಿ ಪೈಪೋಟಿ ಸಾಧಿಸುತ್ತಿರುವುದು, ವಿದೇಶ ವ್ಯಾಪಾರದಲ್ಲಿ ಸವಾಲುಗಳನ್ನು ನೀಡುತ್ತಿರುವುದು ಭಾರತ ಮತ್ತು ಚೀನಾ ದೇಶದ ನಡುವಿನ ಸಂಬಂಧವನ್ನು ಕೆಡಿಸುತ್ತಿದೆ. ಈ ವಿಡಿಯೋದಲ್ಲಿ ಐವತ್ತೊಂದರಿಂದ ಅರವತ್ತನೇ ಪ್ರಶ್ನೆ ತನಕ ಉತ್ ವಿವರಣಾತ್ಮಕ ಉತ್ತರಗಳನ್ನು ನೋಡಿದೆವು. ಮುಂದಿನ ಭಾಗದಲ್ಲಿ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಎಲ್ಲರಿಗೂ thank you.